ಇಂಧನ ಸಚಿವರಾದ ಕೆಟಿ ಜಾರ್ಜ್ ಅವರು ಬಾಗಲಕೋಟೆ ನಗರದಲ್ಲಿ ಪ್ರವಾಸ ಹಮ್ಮಿಕೊಂಡಿದ್ದರು. ಹೆಲಿಕಾಪ್ಟರ್ ಮೂಲಕ ಆಗಮಿಸಿದ ಸಚಿವರು ಕಾಂಗ್ರೆಸ್ ಪಕ್ಷದ ಕಚೇರಿಗೆ ತೆರಳಿದರು. ಪಕ್ಷದ ಕಚೇರಿಯಲ್ಲಿ ಕಾರ್ಯಕರ್ತರ ಸಭೆಯಲ್ಲಿ ಭಾಗವಹಿಸಿ ಸಮಸ್ಯೆಗಳನ್ನು ಆಲಿಸಿದರು. ಈ ಸಂದರ್ಭದಲ್ಲಿ ಮಾತನಾಡಿ, ರಾಜ್ಯ ಸರ್ಕಾರ ವಿದ್ಯುತ್ ಸಮಸ್ಯೆ ಸೇರಿದಂತೆ ಜನತೆಗೆ ಯಾವುದೇ ತೊಂದರೆ ಆಗದಂತೆ ನೋಡಿಕೊಳ್ಳಲಾಗುವುದು ಎಂದು ತಿಳಿಸಿದರು.
ಸನ್ಮಾನ್ಯ ಆರ್ ಬಿ ತಿಮ್ಮಾಪುರ ಸಾಹೇಬರು ಕೂಡ ನಾನು ಸ್ವಾಗತವನ್ನು ಕೋರ್ತಾ ಇದ್ದೇನೆ. ಅದೇ ರೀತಿ ಜಿಲ್ಲಾ ಅಧ್ಯಕ್ಷರಾಗಿರ್ತಕ್ಕಂಥ ಮಾಜಿ ಶಾಸಕರು ತಮ್ಮೆಲ್ಲರ ಪರವಾಗಿ ಸ್ವಾಗತವನ್ನು ಕೋರ್ತಾ ಇದ್ದೇನೆ.
ಇದೇ ಸಮಯದಲ್ಲಿ ಮಾಧ್ಯಮಗಳಿಗೆ ಮಾತನಾಡಿ, ರಾಜಕೀಯ ಬಗ್ಗೆ ಏನು ಮಾತನಾಡಲ್ಲ, ಅದಕ್ಕೆ ನಮ್ಮ ಪಕ್ಷದ ಹಿರಿಯರು ಇದ್ದಾರೆ.
ಅದೇ ರೀತಿ ಬದಾಮಿಯ ಶಾಸಕರು ಹಾಗೂ ನಮ್ಮ ಸಹೋದರ ಸಮಾನರಾಗಿರ್ತಕ್ಕಂಥ ತಿಮ್ಮನಕಟ್ಟಿ ಸಾಹೇಬರು ಕೂಡ ನಾನು ಸ್ವಾಗತವನ್ನು ಕೋರ್ತಾ ಇದ್ದೇನೆ.
ಎಲ್ಲಾ ಜಿಲ್ಲೆಯಲ್ಲಿ ಸಂಚಾರ ಮಾಡಿ ಇಂಧನ ಇಲಾಖೆಯ ಸಮಸ್ಯೆಗಳನ್ನು ಆಲಿಸಿ ಬಗೆಹರಿಸುವ ನಿಟ್ಟಿನಲ್ಲಿ ಕೆಲಸ ಮಾಡಲಾಗುವುದು ಎಂದರು.
ಅಧ್ಯಕ್ಷರಾಗಿರ್ತಕ್ಕಂಥ ಖಾದ್ರಿ ಸಾಹೇಬರಿಗೂ ಕೂಡ, ಅವರು ಕೂಡ ಜಿಲ್ಲಾ ಕಾಂಗ್ರೆಸ್ ಪರವಾಗಿ ಹಾರ್ದಿಕ ಸ್ವಾಗತ ಕೋರ್ತಾ ಇದ್ದೇನೆ.
ನಂತರ ಜಿಲ್ಲಾ ಪಂಚಾಯತ್ನ ನೂತನ ಸಭಾಂಗಣದಲ್ಲಿ ಅಧಿಕಾರಿಗಳೊಂದಿಗೆ ಇಲಾಖೆಯ ಪ್ರಗತಿ ಪರಿಶೀಲನೆ ಸಭೆ ನಡೆಸಿ ಅಭಿವೃದ್ಧಿಗೆ ಹೆಚ್ಚು ಒತ್ತು ನೀಡುವ ಮೂಲಕ ಕೆಲಸ ಮಾಡುವಂತೆ ಸೂಚನೆ ನೀಡಿದರು.
ಬಸವೇಶ್ವರ ಬ್ಯಾಂಕಿನ ಜಿಲ್ಲಾ ಕಾಂಗ್ರೆಸ್ ಪರವಾಗಿ ಹಾರ್ದಿಕ ಸ್ವಾಗತವನ್ನು ಕೋರ್ತಾ ಇದ್ದೇನೆ. ಮಹಿಳಾ ಕಾಂಗ್ರೆಸ್ ಅಧ್ಯಕ್ಷ ರಕ್ಷಿತಾ ಇಟ್ಟಿ ಅವರು ಕೂಡ ಜಿಲ್ಲಾ.
ಈ ಸಂದರ್ಭದಲ್ಲಿ ಜಿಲ್ಲಾ ಉಸ್ತುವಾರಿ ಸಚಿವರಾದ ಆರ್ ಬಿ ತಿಮ್ಮಾಪುರ್, ಶಾಸಕರಾದ ವಿಜಯಾನಂದ ಕಾಶಪ್ಪನವರ್, ಜೆಟಿ ಪಾಟೀಲ್, ಭೀಮಸೇನ್ ಚಿಮ್ಮನಕಟ್ಟಿ, ಹೆಸ್ಕಾಂ ಹಾಗೂ ಕೆಪಿಟಿಸಿಎಲ್ನ ಹಿರಿಯ ಅಧಿಕಾರಿಗಳು ಉಪಸ್ಥಿತರಿದ್ದರು.
ನಿಮ್ಮ ರಾಜ್ಯದ ನಮ್ಗೆ ಏನು ಸಮಸ್ಯೆ ಇಲ್ಲ ಸರ್, ಬಂದೇ ಇಲ್ಲ. ಈ ಮುಂಬತ್ತು ಬಂದವು ಸರ್, ನಾವು ಬಂದಂತ ನೋಡ್ತೀವಿ ಸರ್ ಅಂತಕ್ಕಂಥ ಉತ್ತರ ನಮ್ಗೆ ಬರ್ತಾ ಇದೆ. ಸರ್, ಆ್ಯಕ್ಚುಲ್ ಏನು ಹೇಳ್ತಿರೋದು, ಆ್ಯಕ್ಚುಲ್ ಬೇಕಾದದ್ದು ಎಷ್ಟು, ನಿಮಗೆ ಕೊಡೋಕ್ಕಾಗಲ್ಲ, ತೊಂದರೆ.
HUD minister ಆಗಿದೆ 91, 91, 92. ಆಗಲೇ ಇಲ್ಲಿ ಎಲ್ಲ ಸಾಕಷ್ಟು ಪುನರ್ವಸತಿ ಇದಕ್ಕೆಲ್ಲ ನಾವು ಮಾಡಿದ್ವಿ. ಆಶ್ರಯ ಸ್ಕೀಮಲ್ಲಿ ಸಮೇತ ಸಾಕಷ್ಟು ಸ್ಯಾಂಕ್ಷನ್ ಮಾಡಿ ಕೊಟ್ಟಿದ್ದೀವಿ. ಈಗ ನಾನು ಅದಕ್ಕೆ ಬಂದಿರೋದು, ಯಾಕೆ ನಮ್ಮ MLAಗಳು, ನಮ್ಮ ಲೀಡರ್ಗಳೆಲ್ಲ ಹೇಳ್ತಾರೆ. ಫಸ್ಟ್ ನಾನು ಕಾಂಗ್ರೆಸ್ ಆಫೀಸ್ಗೆ ಹೋಗ್ತೀನಿ. ಕಾಂಗ್ರೆಸ್ ಆಫೀಸಿಗೆ ಹೋಗ್ಬಿಟ್ಟು ನಮ್ಮ ಕಾಂಗ್ರೆಸ್ ಅವರು ಏನು ಹೇಳ್ತಾರೆ ಕೇಳ್ತೀನಿ. ನಂತರ ನಮ್ಮ MLAs, people representative meeting ಹೋಗ್ತೀನಿ. ಇದು ನಾನು ಈಗ ಹೊಸದಾಗಿ ಸ್ಟಾರ್ಟ್ ಮಾಡೋದಲ್ಲ. ನಾನು 89ರಲ್ಲಿ ಮಿನಿಸ್ಟರ್ ಆಗಿರುವಾಗಲೂ ಈ ಪದ್ಧತಿ ಇಟ್ಟುಕೊಂಡಿದ್ದೆ. ಅದಕ್ಕೋಸ್ಕರ ಹೋಗ್ತಾ ಇದ್ದೀನಿ. ಎಲ್ಲ ಸಲಹೆ ತೆಗೆದ್ಬಿಟ್ಟು ಅಲ್ಲಿ ಡಿಸ್ಕಷನ್ ಆದ್ಮೇಲೆ ನಾನು ಮಾಧ್ಯಮದವರು ಮೀಟಿಂಗ್ ಆದ್ಮೇಲೆ ನಾನು ರಿವ್ಯೂ ಮಾಡ್ತೀನಲ್ಲ. ರಾಜ್ಯದೇನಿಲ್ಲ, ಕಳೆದ ವರ್ಷ ಬರಗಾಲ ಇತ್ತು, ನಮಗೆ ರಿಸರ್ವಲ್ಲಿ ನೀರೇ ಇರಲಿಲ್ಲ. ಆಗಲೂ ಸಮೇತ ನಾವು ಯಾವುದು ಇದನ್ನ ಪವರ್ ಕಟ್ ಮಾಡಲಿಲ್ಲ. ಬೇಡಿಕೆ ಬಂದ ಕೂಡಲೇ ಎಕ್ಸ್ಟ್ರಾ ಬೇಡಿಕೆ ಯಾವುದು ಕೆಲವು ಡಿಸ್ಟ್ರಿಕ್ಟಿಂದ ಬಂದಿತ್ತು, ಆಗ ಎಕ್ಸ್ಟ್ರಾ ಅವರ್ಸಲ್ಲಿ ಪವರ್ ಕೊಡುವಂಥ ಕೆಲಸ ನಾನೊಬ್ಬರೇ ಮಾಡಲಿಲ್ಲ, ನಮ್ಮ ಚೀಫ್ ಮಿನಿಸ್ಟ್ರು ಅವರ ಒಂದು ಆದೇಶ ಪ್ರಕಾರ ಎಲ್ಲ ಮಾಡಿದ್ವಿ. ಈಗಲೂ ಸಮೇತ ಎಲ್ಲ ಕ್ರಮ ನಾವು ನಮ್ಮ ಆಫೀಸರ್ಗಳು, ಇಂಜಿನಿಯರ್ಗಳು ಎಲ್ಲ ಕ್ರಮಗಳನ್ನು ನಾವು ತಗೊಳ್ತಾ ಇದ್ದೀವಿ.
ಕೆಪಿಸಿಸಿ ಅಧ್ಯಕ್ಷ ಸ್ಥಾನ ವಿಚಾರ ಆಗಿರ್ಬೋದು, ಸಿಎಂ
ನೋಡಿ, ಅದು ನಾನು ಮಾತಾಡಲಿ. ನನಗೆ ನನ್ನ ಡಿಪಾರ್ಟ್ಮೆಂಟ್ ವಿಚಾರದಲ್ಲಿ, ನಮ್ಮ ಎನರ್ಜಿ ಡಿಪಾರ್ಟ್ಮೆಂಟ್ ವಿಚಾರದಲ್ಲಿ ಏನ್ ಬೇಕಾದ್ರೆ ಕೇಳಿ ನಾನು ಆನ್ಸರ್ ಮಾಡ್ತೀನಿ.
ಸರ್,
ಅದೇ ನೋಡಿ, ರಾಜಕಾರಣದಲ್ಲಿ ನಾವು ನಮಗೆ ರೆಸ್ಪಾನ್ಸಿಬಿಲಿಟಿ ಕೊಟ್ಟಿದ್ದಾರೆ, ಇದನ್ನ ಕೊಟ್ಟಿದ್ದಾರೆ, ಅದಕ್ಕೆ ಬೇರೆಯವರು ಇದ್ದಾರೆ, ಅಧ್ಯಕ್ಷರು ಇರ್ತಾರೆ, ಚೀಫ್ ಮಿನಿಸ್ಟರ್ ಇರ್ತಾರೆ, ಸ್ಪೋಕ್ಸ್ ಪರ್ಸನ್ ಇರ್ತಾರೆ, ಡಿಸ್ಟ್ರಿಕ್ಟ್ ಪ್ರೆಸಿಡೆಂಟ್ ಇರ್ತಾರೆ, ಅವ್ರನ್ನ ಕೇಳಿ ಅವ್ರ ಆನ್ಸರ್.
ನಿಮ್ಮ
ಹಿರಿಯ.
ಕರ್ನಾಟಕ ರಾಜ್ಯ ಸರ್ಕಾರಿ ಹಾಸ್ಟೆಲ್ ಮತ್ತು ವಸತಿ ಶಾಲಾ ಹೊರಗುತ್ತಿಗೆ ನೌಕರರು ತಮ್ಮ ವಿವಿಧ ಬೇಡಿಕೆಗಾಗಿ ಆಗ್ರಹಿಸಿ ಬಾಗಲಕೋಟೆಯ ಜಿಲ್ಲಾಡಳಿತ ಭವನ ಎದುರು ಪ್ರತಿಭಟನೆ ನಡೆಸಿದರು. ತಿಂಗಳಿಗೆ ಕನಿಷ್ಠ ವೇತನ ಮಾಸಿಕ 31,000 ಕೊಡಬೇಕು, ನೇರವಾಗಿ ಇಲಾಖೆಯಿಂದ ವೇತನ ನೀಡಬೇಕು ಎಂದು ಆಗ್ರಹಿಸಿ ಪ್ರತಿಭಟನೆ ನಡೆಸಿದರು. ಸರ್ಕಾರ ತಮ್ಮ ಬೇಡಿಕೆ ಈಡೇರಿಸದೇ ಇದ್ದಲ್ಲಿ ಉಗ್ರ ಸ್ವರೂಪದ ಹೋರಾಟ ಮಾಡುವುದಾಗಿ ಎಚ್ಚರಿಕೆ ನೀಡಿದರು. ಜಿಲ್ಲಾಧ್ಯಕ್ಷರಾದ ರಾಜೇಶ್ ದೇಶಪಾಂಡೆ ನೇತೃತ್ವದಲ್ಲಿ ಪ್ರತಿಭಟನೆ ನಡೆಸಿದ್ದು, ತಮ್ಮ ಬೇಡಿಕೆ ಈಡೇರುವವರೆಗೆ ಅಹೋರಾತ್ರಿ ಧರಣಿ ನಡೆಸಲಾಗುವುದು ಎಂದು ಮುಖಂಡರು ತಿಳಿಸಿದ್ದಾರೆ.
ಅಯ್ಯಯ್ಯೋ, ಬೇಕೇ ಬೇಕು, ಬೇಕೇ ಬೇಕು. ಎಲ್ಲಿವರೆಗೆ ಹೋರಾಟ? ಎಲ್ಲಿವರೆಗೆ ಹೋರಾಟ?
ಕರ್ನಾಟಕ ರಾಜ್ಯ ಸರ್ಕಾರಿ ಹಾಸ್ಟೆಲ್ ಮತ್ತು ವಸತಿ ಶಾಲಾ ಹೊರಗುತ್ತಿಗೆ ನೌಕರರ ಸಂಘ ಬೆಂಗಳೂರು ರಾಜ್ಯ ಸಮಿತಿ ಬಾಗಲಕೋಟೆ ವತಿಯಿಂದ ನಾವು ರಾತ್ರಿ ಹಮ್ಮಿಕೊಂಡಿರ್ತೀವಿ ಧರಣಿ. ಇಲ್ಲಿ ನಮ್ಮ ಹೊರಗುತ್ತಿ ನೌಕರರಿಗೆ ಕರೆಕ್ಟಾಗಿ ಸಂಬಳ ನೀಡ್ತಿಲ್ಲ, ಕರೆಕ್ಟಾಗಿ PF ESI ತುಂಬ್ತಾ ಇಲ್ಲ. ನಮ್ಗೆ ಬೀದರ್ ಮಾದರಿಯಲ್ಲಿ ನಮ್ಗೆ ಕೂಡಲೇ ಸಂಘ ಸಂಸ್ಥೆ ಮಾಡಿ ನಮ್ಗೆ ಪೇಮೆಂಟ್ ನೇರವಾಗಿ ಮುಖಾಂತರ ಕೊಡಬೇಕು ಅಂತ ನಮ್ಮ ಆಗ್ರಹ ಇರ್ತದೆ. ಅದಕ್ಕೋಸ್ಕರ ನಾವು ಇಲ್ಲಿ ಬಾಗಲಕೋಟೆ DC ಆಫೀಸಿಂದ ರಾತ್ರಿಯನ್ನು ಹಮ್ಮಿಕೊಂಡಿದ್ದೇವೆ. ತಿಂಗಳಿಗೆ ಕನಿಷ್ಠ ವೇತನ 31,000 ರೂಪಾಯಿ ನಿಗದಿ ಮಾಡಬೇಕು ಹಾಗೂ ನೇರವಾಗಿ ಇಲಾಖೆಯಿಂದಲೇ ವೇತನ ಕೊಡಬೇಕು, ನಿವೃತ್ತಿ ಸೇವಾ ಭದ್ರತೆ ಕೊಡಬೇಕು ಹಾಗೂ ಕಾರ್ಮಿಕರ ಕಾನೂನು ಪ್ರಕಾರ ಕಡ್ಡಾಯವಾಗಿ ವಾರಕ್ಕೊಂದು ರಜೆಯನ್ನು ತಾವು ನೀಡಬೇಕಂತೇಳಿ ನಮ್ಮ ಆಗ್ರಹ ಇರುತ್ತದೆ. ಅವರು ಯಾವ
ಕಾರ್ಮಿಕ ಸಚಿವರಿಗೆ ಮತ್ತು ಮಾನ್ಯ ಕಾರ್ಮಿಕ ಆಯುಕ್ತರು ಬೆಂಗಳೂರಿನಲ್ಲಿ ಸಭೆ ಮಾಡಿ ಇವರಿಗೆ ವಾರಕ್ಕೊಂದು ರಜೆ ಕೊಡಂತ ಆದೇಶ ಇದ್ರು ಕೂಡ ಆದೇಶವನ್ನು ಇವತ್ತು ಗಾಳಿಗೆ ತೂರ್ಗಿ ಯಾವುದೇ ನಮ್ಮ ನೌಕರರು ಅವ್ರ ಮನೆಯಲ್ಲಿ ಸತ್ರು ಕೂಡ ಬೇರೆಯವ್ರಿಗೆ ಕೆಲಸ ಹಚ್ಚಿ ಹೋಗುವಂತ ಪರಿಸ್ಥಿತಿ ನಿರ್ಮಾಣ ಆಗಿದೆ. ಈ ಸಂಬಂಧಪಟ್ಟ ಸ್ಥಳೀಯ ಅಧಿಕಾರಿಗಳು ಆ ಮೇಲೆ ಆಯುಕ್ತರ ಆದೇಶವನ್ನ ಇವತ್ತು ಧಿಕ್ಕಾರವನ್ನು ಮಾಡ್ತಾ ಇದ್ದಾರೆ. ನಮಗೆ ವಾರಕ್ಕೊಂದು ರಜೆ ಕೊಡಬೇಕು, ಕನಿಷ್ಠ ವೇತನ 31,000 ರೂಪಾಯಿ ಕೊಡ್ತೀವಿ ಅಂತೇಳಿ ಕಾರ್ಮಿಕ ಮಂತ್ರಿ ಅವರು ಹೇಳಿ ಒಂದ್ ವರ್ಷ ಆದ್ರೂ ಕೂಡ ಇಲ್ಲಿವರೆಗೆ ಜಾರಿಯಾಗಿಲ್ಲ. ನಮ್ಗೆ ಕನಿಷ್ಠ ವೇತನ 31,000 ರೂಪಾಯಿ ಕೊಡ್ಬೇಕು ಮತ್ತು ವಾರಕ್ಕೊಂದು ರಜೆ ಕೊಡಬೇಕು. ಸಮಾಜ ಕಲ್ಯಾಣ ಇಲಾಖೆಯಲ್ಲಿ ಹಿಂದೆ ಒಂದು 100 ವಿದ್ಯಾರ್ಥಿಗಳಿಗೆ 5 ಜನ ಸಿಬ್ಬಂದಿ ಕೊಡ್ಬೇಕಂತ ಆದೇಶವನ್ನ ಈಗ ಹೊಸ ಒಂದು ಆದೇಶ ಮಾಡ್ಯಾರ. 4 ಜನ ಮಾಡಿದಾರೆ, ಒಂದು ಸಿಬ್ಬಂದಿಯನ್ನು ಕಡಿತ ಮಾಡಿದ್ದಾರೆ. ಅದನ್ನ ಕೂಡಲೇ ಹಿಂಪಡಿಬೇಕು. ಹಿಂದೆ ಇರ್ತಕ್ಕಂಥ ಆದೇಶವನ್ನ ಮತ್ತೆ ಮುಂದುವರಿಸಬೇಕು. ಈ ವಿದ್ಯಾರ್ಥಿಗಳ ಸಂಖ್ಯೆ ಹೆಚ್ಚಾಗಿದೆ, ಆದ್ರೆ ಸಿಬ್ಬಂದಿಗಳ ಸಂಖ್ಯೆಯನ್ನು ಕಡಿಮೆ ಕೊಡ್ತಾ ಇದ್ದಾರೆ. ಈ ಒಂದು ಉತ್ತರ ಕರ್ನಾಟಕದಲ್ಲಿ ರೊಟ್ಟಿ ಚಪಾತಿ ಇರೋದ್ರಿಂದ ಇನ್ನೂ ಹೆಚ್ಚುವರಿ ಸಿಬ್ಬಂದಿ ಕೊಡ್ಬೇಕಂತೇಳಿ ಸರ್ಕಾರಕ್ಕೆ ಆಗ್ರಹ ಮಾಡ್ತಾ ಇದ್ದೀವಿ.
ಶಿವಾಜಿ ಮೂರ್ತಿ ಪ್ರತಿಷ್ಠಾಪನೆ ಮಾಡಲು ಅನುಮತಿ ನೀಡಬೇಕು ಎಂದು ಒತ್ತಾಯಿಸಿ ಜಿಲ್ಲಾ ಪಂಚಾಯತ್ನ ಸಭಾಂಗಣದಲ್ಲಿ ಬಿಜೆಪಿ ಪಕ್ಷದ ಮುಖಂಡರು ಪ್ರತಿಭಟನೆ ನಡೆಸಿ ಜಿಲ್ಲಾ ಉಸ್ತುವಾರಿ ಸಚಿವರಿಗೆ ಮುತ್ತಿಗೆ ಹಾಕಿದರು. ಫೆಬ್ರವರಿ 19ರಂದು ಶಿವಾಜಿ ಜಯಂತಿ ಇರುತ್ತದೆ. ಆ ದಿನವೇ ನಿಮ್ಮ ಅಮೃತ ಹಸ್ತದಿಂದ ಪ್ರತಿಷ್ಠಾಪನೆ ಮಾಡಬೇಕು ಎಂದು ಜಿಲ್ಲಾ ಉಸ್ತುವಾರಿ ಸಚಿವರಾದ ಆರ್.ಬಿ. ತಿಮ್ಮಾಪುರ ಅವರಿಗೆ ರಾಜ್ಯಸಭಾ ಸದಸ್ಯರಾದ ನಾರಾಯಣ್ ಸಾಬಾಂಡ್ಗೆ ಮನವಿ ಮಾಡಿಕೊಂಡರು.
ಎಲ್ಲಾ ದಾಖಲೆ ಸರಿ ಇದ್ದರೂ ಪ್ರತಿಷ್ಠಾಪನೆಗೆ ಅವಕಾಶ ನೀಡುತ್ತಿಲ್ಲ ಎಂದು ತಿಳಿಸಿದರು. ಈ ಸಂದರ್ಭದಲ್ಲಿ ಎಸ್ಪಿ ಅಮರನಾಥ್ ರೆಡ್ಡಿ ಮಾತನಾಡಿ, ಹಿಂದೆ ನೀವು ಕೇಳಿರುವ ಅನುಮತಿಗೆ ಜಿಲ್ಲಾಡಳಿತ ರದ್ದು ಮಾಡಿದೆ. ಈಗ ಮತ್ತೆ ನೂತನವಾಗಿ ಎಲ್ಲಾ ದಾಖಲೆ ನೀಡಿ ಕಾನೂನು ಪ್ರಕಾರ ಶಿವಾಜಿ ಪುತ್ಥಳಿ ಸ್ಥಾಪನೆಗೆ ಅನುಮತಿ ತೆಗೆದುಕೊಳ್ಳಬೇಕು ಎಂದು ಮಾಹಿತಿ ನೀಡಿದರು. ಸಚಿವರು ಸಹ ಅನುಮತಿ ಪಡೆದುಕೊಂಡು ಶಿವಾಜಿ ಪುತ್ಥಳಿ ಸ್ಥಾಪನೆ ಮಾಡಿಕೊಳ್ಳಿ ಎಂದು ತಿಳಿಸಿದರು. ಆಗ ನಾರಾಯಣಸಾ ಬಾಂಡ್ಗೆ ಸಚಿವರಿಗೆ ನೀವೇ ನಿಂತು ಪ್ರತಿಷ್ಠಾಪನೆ ಮಾಡುವುದಕ್ಕೆ ಸಹಕಾರ ನೀಡಬೇಕು ಎಂದು ಮನವಿ ಮಾಡಿಕೊಂಡರು. ಈ ಸಂದರ್ಭದಲ್ಲಿ ಸಂಸದರಾದ ಪಿಸಿ ಗದ್ದಿಗೌಡರ್, ಅಶೋಕ್ ಲಿಂಬಾವಳಿ ಸೇರಿದಂತೆ ನಗರಸಭೆಯ ಅಧ್ಯಕ್ಷರು, ಉಪಾಧ್ಯಕ್ಷರು, ಸಭಾಪತಿ ಹಾಗೂ ಸದಸ್ಯರು, ಮರಾಠ ಸಮಾಜದ ಮುಖಂಡರು ಭಾಗವಹಿಸಿದ್ದರು.
ಒನ್ ಮಿನಿಟ್, ಒನ್ ಮಿನಿಟ್ ನಿಂತ್ಬಿಡಿ, ಒನ್ ಮಿನಿಟ್ ನಿಂದ್ರಿ ಸರ್. ನೀವು ಕರೆದಲ್ಲಿ ನೀವು ಏನು ಹೇಳ್ತೀವಿ ನಾವು ಅದಕ್ಕೂ ಶಿರಸಾವಹಿಸಿ ಪಾಲನೆ ಮಾಡ್ತೀವಿ. ನೀವು ನೇತೃತ್ವ ತೆಗೆದುಕೊಂಡು ಆ ಎರಡು ಮೂರ್ತಿ ಕೂಡಿಸೋ ಜವಾಬ್ದಾರಿ ನೀವು ತೆಗೆದುಕೋಬೇಕಂತ ವಿನಂತಿ ಮಾಡ್ತೀವಿ. ನೀವು ಸುಪ್ರೀಂ ಕೋರ್ಟ್ ಸಬೂಬು ಕೊಡಬೇಡಿ ಸರ್. ಸುಪ್ರೀಂ ಕೋರ್ಟ್ ಎಲ್ಲವೂ ಮಾನ್ಯ ಮಾಡಿಲ್ಲ. ಈಗ ಹೇಳಿದ್ರೆ ಭಾಳ ಬಿರುಸಾಗ್ತದೆ. ನಾನು ಸುಪ್ರೀಂ ಕೋರ್ಟದ್ದು ಮಸೀದಿಗಳ ಮೇಲೆ ಮೈಕ್ ತೆಗಿಬೇಕಂತ ಐತೆ, ತೆಗೆದಾರೇನು? ಸುಪ್ರೀಂ ಕೋರ್ಟ್ ಸಬೂಬ್ ದಯವಿಟ್ಟು ಕೊಡಬೇಡಿ, ನೀವು ಕೊಡಬೇಡಿ ದಯವಿಟ್ಟು. ಇಲ್ಲ ಇಲ್ಲ, ಎಲ್ಲಿ ಹೋಗಾಕತ್ತೀನಿ, ಎಲ್ಲಿ ಒಯ್ಯಾಕತ್ತೀನಿ? ನಿಮ್ಮ ನೇತೃತ್ವದಲ್ಲಿ ಮಾಡ್ತೀವಿ ಅಂತಂದ್ರು, ನಿಮ್ಮ ನೇತೃತ್ವದಲ್ಲಿ ಮಾಡ್ತೀವಿ ಅಂತಂದ್ರು ಇದು ರಾಜಕೀಯ. ನಿಮ್ಮ ನೇತೃತ್ವದಲ್ಲಿ ಮಾಡ್ತೀವಿ ಅಂತಂದ್ರು ರಾಜಕೀಯ ಏನು? ರಾಜಕೀಯ ಕೊಡಿ, ಕೊಡಿ ಸರ್, ಕೊಡಿ. ರಾಜಕೀಯ ಎಲ್ಲಿ ರಾಜಕೀಯ ಎಲ್ಲಿ ಮಾತಾಡಿ ನೀವು ಹೇಳಿ ಸರ್. ಒಂದು ಶಬ್ದ, ಒಂದು ಶಬ್ದ ಹೇಳಿ ಸುಮ್ಕುಡ, ಒಂದು ಶಬ್ದ ಹೇಳ್ರಿ ನೋಡೋಣ. ರಾಜಕೀಯ ನಾ ಮಾತಾಡಿನಂತ ಒಂದು ಶಬ್ದ ತೋರಿಸ್ಕೊಡಿ ಅಲ್ರಿ.
ಬೇಕಾಗ್ತದೆ. ತಾವು ಕೊಟ್ಟಂತ ಏನು ಠರಾವಿದೆ ಅದನ್ನು ನೀವು ಆದಷ್ಟು ಬೇಗ ಅದನ್ನು ಪರಿಶೀಲನೆ ಮಾಡಿ ಇನ್ನೊಮ್ಮೆ ನನಗೆ ಮಾಡಿ ಕಳಿಸಿ. ನಾನು ಅಧಿಕಾರಿಗಳ ಜೊತೆ ಕೂತ್ಕೊಂಡು ಏನು ಸರ್ಕಾರ ಮಾಡೋಣ. ಸುಪ್ರೀಂ ಕೋರ್ಟ್ ಇಚ್ಛೆಯನ್ನು ನಾವು ಎಲ್ಲರೂ ಪಾಲನೆ ಮಾಡೋದು ಅನಿವಾರ್ಯ. ನೀವು ಕ್ಯಾಬಿನೆಟ್ ಕಳಿಸೋ ಪ್ರೆಸೆಂಟೇಷನ್ ಮಾಡಿದ್ರೆ ಶೀಘ್ರದಲ್ಲಿ ತಾವು ನಗರಸಭೆಯಲ್ಲಿ ಏನು ಠರಾವಿದೆ ಅದು ದೃಢೀಕರಿಸಿ ನೀವು ಕಳಿಸಿ.
ಒಂದ್ ನಿಮಿಷ, ಇನ್ನೊಂದು.
ಬಾಗಲಕೋಟೆಯ ಜಿಲ್ಲಾ ಉಸ್ತುವಾರಿ ಸಚಿವರಾದಂಥ ಆರ್ ಬಿ ತಿಮ್ಮಾಪೂರ್ ಅವರ ಅಧ್ಯಕ್ಷತೆಯಲ್ಲಿ ಜಿಲ್ಲಾ ಮಟ್ಟದ ಪ್ರಗತಿ ಪರಿಶೀಲನಾ ಸಭೆ ಜರುಗಿತು. ಜಿಲ್ಲಾಡಳಿತ ಭವನದಲ್ಲಿರುವಂಥ ನೂತನ ಜಿಲ್ಲಾ ಪಂಚಾಯತ್ ಸಭಾಂಗಣದಲ್ಲಿ ನಡೆದ ಸಭೆಯಲ್ಲಿ ಕೃಷಿ ಇಲಾಖೆಯ ಸಂಬಂಧಪಟ್ಟಂಥ ವಿಷಯಗಳ ಬಗ್ಗೆ ಚರ್ಚೆ ನಡೆಯುತ್ತಿದ್ದಾಗ ಸೂಕ್ತ ಉತ್ತರ ನೀಡದೇ ಇರುವುದರಿಂದ ಕೃಷಿ ಇಲಾಖೆಯ ಜಂಟಿ ನಿರ್ದೇಶಕರಾಗಿರುವಂಥ ಲಕ್ಷ್ಮಣ್ ಕಲ್ಲೆಣ್ಣವರ್ ಅಧಿಕಾರಿಗಳಿಗೆ ತರಾಟೆ ತೆಗೆದುಕೊಂಡಿರುವಂಥ ಘಟನೆ ಜರುಗಿತು. ಅಧಿಕಾರಿ ಮೇಲೆ ಗರ್ಮ್ ಆದ ಸಚಿವರು, ಸರಿಯಾಗಿ ಮಾಹಿತಿ ಇಲ್ಲದ ಸಭೆಗೆ ಏತಕ್ಕೆ ಬರುತ್ತೀರಿ?
ಸಭೆಯಿಂದ ಹೊರಗೆ ಹೋಗು ಎಂದು ಸಿಟ್ಟಾದರು. ಮುಂದಿನ ಸಭೆಯಲ್ಲಿ ಎಲ್ಲ ಮಾಹಿತಿ ತೆಗೆದುಕೊಂಡು ಬಾ ಎಂದು ಹೇಳಿ ಸಭೆಯಿಂದ ಹೊರಗೆ ಹೋಗುವಂತೆ ಸೂಚನೆ ನೀಡಿದರು. ಕೃಷಿ ಇಲಾಖೆ ಅಧಿಕಾರಿ ಲಕ್ಷ್ಮಣ್ ಸಚಿವರ ಆದೇಶದಂತೆ ಸಭೆಯಿಂದ ನಿರ್ಗಮಿಸಿದರು. ನಂತರ ವಿವಿಧ ಇಲಾಖೆಯ ವಿಷಯಗಳ ಬಗ್ಗೆ ಚರ್ಚೆ ನಡೆಸಿದರು. ಈ ಸಂದರ್ಭದಲ್ಲಿ ಶಾಸಕರಾದಂಥ ಜೆಟಿ ಪಾಟೀಲ್, ಬದಾಮಿ ಶಾಸಕರಾಗಿರುವಂಥ ಭೀಮಸೇನ್ ಚಿಮ್ಮನಕಟ್ಟಿ, ಜಿಲ್ಲಾಧಿಕಾರಿಗಳು ಜಾನಕಿ ಕೆಎಂ ಹಾಗೂ ಜಿಲ್ಲಾ ಪಂಚಾಯತ್ನ ಸಿಇಒ ಶಶಿಧರ್ ಕುರೇರ್ ಮತ್ತು ಎಸ್ಪಿ ಅಮರನಾಥ್ ರೆಡ್ಡಿ ಸೇರಿದಂತೆ ಇತರ ಅಧಿಕಾರಿಗಳು ಉಪಸ್ಥಿತರಿದ್ದರು.
ಎಷ್ಟಾಗಿಲ್ಲ ಡೀಟೇಲ್ ಹೇಳ್ಬೇಕಲ್ಲ. ಇಲ್ಲೇ ನಿಂದೇನು ಸಂತಿ ವ್ಯಾಪಾರ, ಎಮ್ಮೆ ವ್ಯಾಪಾರ ಕುತ್ಕೊಂಡಿದ್ದೀನಿ ಇಲ್ಲೇ ಅದಕ್ಕೆ ಬಂದಿ ಮತ್ತೆ. ಈ ಮೀಟಿಂಗ್ 6 ತಿಂಗಳು ಆತು, ನಿನ್ನ ಹತ್ರ ಮಾಹಿತಿ ಇಲ್ಲ ಅಂದ್ರೆ ಇಲ್ಲೇ ಅದಕ್ಕೆ ಬಂದಿ. ಹೊರಗಾಕ್ರೆ ಅವನು ಇನ್ನೊಂದು ಮೀಟಿಂಗ್ ಕರೆಸಿ. ನಡಿ ಹೊರಗಡೆ ನಡಿ. 29 ಮೀಟಿಂಗ್ ಬರ, ನಡಿ ಹೊರಗಡೆ ನಡಿ. ರೆಡಿಯಾಗಿ ಬಾ. ಯಾರು ರೆಡಿ ಆಗಿಲ್ಲ ಅವ್ರು ಇಡೀ ಹಣೆ ಬರ ವಾರ್ಸ್ ಟು you. ನಡಿ ಹೊರಗಡೆ, ರೆಡಿ ಹಾಕೊಂಡು ಬಾ, ನಡಿ. ಹಾಂ, ಇನ್ನೊಂದು ಹತ್ತು ಪೂರ್ತ ಬರಂಗಿಲ್ಲ ಇಲ್ಲಿ.
ಪ್ರತಿಯೊಂದು ತಾಲೂಕುಗಳಿಗೆ ಹೋಗಿ ಸಾವಯವ ಸಂಬಂಧಪಟ್ಟಂತೆ ಮಾಹಿತಿಗಳನ್ನು ಕಂಟಿನ್ಯೂಸ್ ಆಗಿ ಅದನ್ನು ಫಾಲೋ ಮಾಡಿ ಮಾಡ್ತೀವಿ ಸರ್.